ಫ್ರೆಂಡ್ಸ್, ಮುನ್ನಾರ್ ಭಾಗದಲ್ಲಿ ಒಂದೊಳ್ಳೆ ಹೆಸರು ಮಾಡಿರುವಂತ ಕಾಡಾನೆ ಅಂದ್ರೆ ಇದೆ ನೋಡಿ, ಪಡೆಯಪ್ಪ ಅಂತ. ರಜನಿಕಾಂತ್ ಅವರ ಒಂದು ಸಿನಿಮಾ ರಿಲೀಸ್ ಆಗಿತ್ತು ಪಡೆಯಪ್ಪ ಅಂತ, ನೋಡಿರ್ಬೋದು. ಆ ಒಂದು ಸಿನಿಮಾದ ಹೆಸರನ್ನೇ ಈ ಒಂದು ಆನೆಗೂ ಕೂಡ ಇಟ್ಟಿದ್ದಾರೆ. ಜೊತೆಗೆ ಒಂದು ಮುನ್ನಾರ್ ಭಾಗದಲ್ಲಿ ಈ ಒಂದು ಕಾಡಾನೆ ಒಂದು ರೀತಿಯಲ್ಲಿ ಕಿಂಗ್ ಅಂತ ಹೇಳ್ಬೋದು. ಸಕಲೇಶ್ಪುರ ಭಾಗದಲ್ಲಿ Bheema ಯಾವ ರೀತಿ ಕಿಂಗ್ ಆಗಿತ್ತು, ಅದೇ ರೀತಿ ಮುನ್ನಾರ್ ಭಾಗದಲ್ಲಿ ಪಡೆಯಪ್ಪ ಕಿಂಗ್ ಆಗಿದ್ದಾನೆ. ಬೇರೆ ಎಲ್ಲ ಆನೆಗಳನ್ನ ಸೋಲಿಸಿ ಅವನು ಮೆಟ್ಟಿ ನಿಂತಿದ್ದಾನೆ. ಸದ್ಯಕ್ಕೆ ಒಂದು ಕಾಡಾನೆ ಈಗ ಮಸ್ತಿನಲ್ಲಿದೆ. ಯಾವ ರೀತಿ ಅಂದ್ರೆ ಒಂದು ಫೋಟೋದಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ಒಂದು ಆಯಿಲ್ ಸುರಿತಾ ಇದೆ. ಮಸ್ತಿನಲ್ಲಿರುವಂತ ಆನೆ ಹತ್ರ ಹೋಗುವುದು ತುಂಬಾನೇ ಡೇಂಜರ್. ಮುನ್ನಾರ್ ಭಾಗದ ಆನೆ ಇದೆಯಲ್ಲ ಪಡೆಯಪ್ಪ ಅಂತ, ಈತ ಊರಿಗೆ ಕೂಡ ಬರ್ತಾ ಇರ್ತಾನೆ. ಕೆಲವೊಂದು ಬಾರಿ ದಾಂಧಲೆ ಕೂಡ ಮಾಡ್ತಾನೆ, ಕೆಲವೊಂದು ಬಾರಿ ಸುಮ್ನೆ ಕೂಡ ನಿಂತ್ಕೊಂಡಿರ್ತಾನೆ. ಕಸದ ರಾಶಿ ಹತ್ರ ಕೂಡ ನಿಂತ್ಕೊಂಡಿದ್ದಾನೆ, ನೋಡ್ತಾ ಇರ್ಬೋದು. ಆದ್ರೆ ಯಾರಿಗೂ ಕೂಡ ಇಲ್ಲಿಯ ತನಕ ತೊಂದರೆ ಮಾಡಿಲ್ಲ, ಪ್ರಾಣಹಾನಿ ಮಾಡಿಲ್ಲ. ಆದ್ರೆ ಒಂದು ಜನರಿಗೆ ಆತಂಕ ಭಯ ಇದ್ದೇ ಇರುತ್ತೆ. ಕೆಲವೊಂದಿಷ್ಟು ಜನರಿಗೆ ಈತನನ್ನ ಕಂಡ್ರೆ ತುಂಬಾನೇ ಇಷ್ಟ, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ. ಇವನನ್ನ ಹಿಡಿಯೋದು ಬೇಡ ಅಂತ ಕೂಡ ಲೆಟರ್ ಅನ್ನ ಬರ್ಕೊಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ. ಎಲ್ಲ ಒಂದು ಕ್ರೇಜ್ ಪಡಿಯಪ್ಪನ ಮೇಲಿದೆ. ಸದ್ಯಕ್ಕೆ ಪಡಿಯಪ್ಪ ಈಗ ಮದದಲ್ಲಿದ್ದಾನೆ. ಸುಂದರವಾದಂತ ವಿಡಿಯೋ ಕಾಣ ಸಿಕ್ಕಿದೆ. ನಮಸ್ಕಾರ, ನೋಡ್ತಾ ಇರ್ಬೋದು ಈ ಒಂದು ಆನೆಯ ವಿಡಿಯೋ. ಪಡಿಯಪ್ಪ ಅಂತ ಒಂದು ಕಾಡಾನೆ ಹೆಸರು. ಮುನ್ನಾರ್ ಭಾಗದ ಒಂದು ಕಿಂಗ್ ಅಂತ ಹೇಳ್ಬೋದು. ಒಂದು ಬಲಶಾಲಿ ಸ್ಟ್ರಾಂಗ್ ಆನೆ. ಮುನ್ನಾರ್ ಭಾಗದಲ್ಲಿ ಬೇರೆ ಬೇರೆ ಕಾಡಾನೆಗಳು ಇದ್ರೂ ಕೂಡ ಈ ಒಂದು ಕಾಡಾನೆನ ಯಾವತ್ತಿಗೂ ಕೂಡ ಬೀಟ್ ಮಾಡಕ್ಕಾಗಲ್ಲ. ಸದ್ಯಕ್ಕೆ ಒಂದು ಮಸ್ತ್ ಕೂಡ ಸ್ಟಾರ್ಟ್ ಆಗಿದೆ. ಒಂದು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ಬೋದು, ಎಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ರಂಧ್ರದ ರೀತಿ ಇರುತ್ತೆ ಇಲ್ಲಿ. ಸೊ ಅಲ್ಲಿಂದ ಸುರಿತಾ ಇದೆ ಒಂದು ಲಿಕ್ವಿಡ್ ಫಾರ್ಮ್, ಒಂದು ಇಂಜಿನ್ ಇಂಜಿನ್ ಆಯಿಲ್ ರೀತಿಯ ಒಂದು ಸುರಿತಾನೆ ಇರುತ್ತೆ. ಅಂದ್ರೆ ಇದಕ್ಕೆ ತುಂಬಾನೇ ಅಂದ್ರೆ ತುಂಬಾನೇ ಜಾಸ್ತಿ ಇದೆ. ಸೊ ಇಷ್ಟೊಂದು ಒಂದು ಸೋರಿಕೆ ಎಲ್ಲೂ ಕೂಡ ನೋಡಿರ್ಲಿಲ್ಲ, ಸಿಕ್ಕಾಪಟ್ಟೆ ಜಾಸ್ತಿ. ಅಂದ್ರೆ ಈ ಒಂದು ಆನೆ ತುಂಬಾನೇ ಪವರ್ಫುಲ್ ಇದೆಯಲ್ಲ, ಹೀಗಾಗಿ ಒಂದು ತುಂಬಾನೇ ಮಸ್ತಿಗೆ ಬಂದಿದೆ. ಈ ಒಂದು ಟೈಮ್ ನಲ್ಲಿ ಜನರು ತುಂಬಾನೇ ಜಾಗೃತೆಯಿಂದ ಓಡಾಡ್ಬೇಕು. ಯಾಕಂದ್ರೆ ಆತರ ಅದ್ರ ಹತ್ತಿರ ಹೋಗುವುದೇನೋ ಕೂಡ ಮಾಡಬಾರ್ದಾಗಿತ್ತು. ಯಾಕೆಂದ್ರೆ ಈ ಒಂದು ಟೈಮ್ ನಲ್ಲಿ ತುಂಬಾನೇ ಕೋಪದಿಂದ ಇರುತ್ತೆ ಒಂದು ಪಡಿಯಪ್ಪ ಕಾಡಾನೆ. ಆ ಒಂದು ಭಾಗದ ಒಂದು ಫೇಮಸ್ ಕಾಡಾನೆ ಒಂದು ಪಡಿಯಪ್ಪ ಕಾಡಾನೆ. ವಿಡಿಯೋ ಇಷ್ಟವಾಗಿದ್ರೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ. ಮುನ್ನಾರ್ ಭಾಗದ ಕಿಂಗ್.